ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಲಹಾಬಾದ್ ಹೈಕೋರ್ಟಿನ ನಡೆ ತೀರ ಕಳವಳಕಾರಿಯಾದದ್ದು ಅಂತ ಸುಪ್ರೀಂ ಕೋರ್ಟು ನಿನ್ನೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಈ ರೀತಿಯಾದಂಥ ಅಭಿಪ್ರಾಯವನ್ನು ಸುಪ್ರೀಂ ಕೋರ್ಟ್ ವ್ಯಕ್ತಪಡಿಸುವುದು ಅಥವಾ ಯಾವುದೇ ಒಂದು ಕೋರ್ಟಿನ ಬಗ್ಗೆ ಇನ್ನೊಂದು ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದು ತೀರಾ ಅಪರೂಪ. ಯಾವುದಾದ್ರೂ ತೀರ್ಪು ಬಂದ ಸಂದರ್ಭದಲ್ಲಿ ಆ ತೀರ್ಪಿಗೆ ವ್ಯತಿರಿಕ್ತವಾದ ತೀರ್ಪನ್ನು ಕೊಡುವ ಸಂದರ್ಭದಲ್ಲಿ keeping aside the judgment of the lower court ಅಂತ ಕೊಡ್ತಾರೆ ವಿನ, ಅಂದರೆ ತೀರ್ಪನ್ನು ಬದಿಗಿರಿಸಿ ನಾವು ತೀರ್ಪನ್ನು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ ವಿನ, ಆ ತೀರ್ಪು ತಪ್ಪಿದೆ ಅಂತ ಯಾರು ಇಲ್ಲಿವರೆಗೂ ತೀರ್ಪನ್ನು ಕೊಡೋದಿಲ್ಲ. ಅದು ಬಹುಶಃ ಶಿಷ್ಟಾಚಾರ ಇರಬೇಕು. ನಾನೊಬ್ಬ ವಕೀಲನ ಅಲ್ಲದೆ ಇರೋದರಿಂದ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಇರುವ ವಿಷಯವನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ಈಗ ಸುಪ್ರೀಂ ಕೋರ್ಟು ಅಲಹಾಬಾದ್ ಹೈಕೋರ್ಟ್ ಬಗ್ಗೆ ಇಂಥದ್ದೊಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಸುಪ್ರೀಂ ಕೋ ಅಲಹಾಬಾದ್ ಹೈಕೋರ್ಟಿನ ನಡೆ ಕಳವಳಕಾರಿಯಾದದ್ದು ಅಂತ, ಚಿಂತಾಜನಕವಾದದ್ದು ಅಂತ. ಅಂಥದ್ದೇನು ಅಭಿ ದೊಡ್ಡದಾದಂಥ ಅಪರಾಧವನ್ನು ಅಲಹಾಬಾದ್ ಹೈಕೋರ್ಟ್ ಮಾಡಿದೆ, ಅದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಲ್ವಾ? ಏಕೆಂದರೆ ಅಲಹಾಬಾದ್ ಹೈಕೋರ್ಟ್ಗೆ ಬಹಳ ದೊಡ್ಡದಾದಂಥ ಪರಂಪರೆ ಇದೆ. ನೋಡಿ, ಮಜಾ ಅಂದರೆ ಅಲಹಾಬಾದ್ ಅನ್ನುವಂಥ ಹೆಸರನ್ನ ಈಗಾಗಲೇ YogiAdityanath ಕಿತ್ತು ಬಿಸಾಕಿ ಆಗೋಗಿದೆ. ಅಲ್ಲಿ ಪ್ರಯಾಗರಾಜ್ ಅಂತ ಹೆಸರಿಟ್ಟಿದ್ದಾರೆ. ಪ್ರಯಾಗ ಅಂದರೆ ಸಂಗಮ ಅಂತ. ಪ್ರಯಾಗ ರಾಜ್ ಯಾಕಂತಂದ್ರೆ ರಾಜ ಯಾಕೆ, ಸಂಗಮದ ರಾಜ ಯಾಕೆ? ಮೂರು ನದಿಗಳು ಸೇರ್ತವೆ ಅಂತ, ಗಂಗಾ, ಯಮುನಾ ಮತ್ತು ಸರಸ್ವತಿ. ಸರಸ್ವತಿ ಗುಪ್ತಗಾಮಿನಿಯಾಗಿ ಬಂದು ಅದು ಸೇರ್ಕೋತು, ತ್ರಿವೇಣಿ ಸಂಗಮ. ಅಲ್ಲಿಗ ಮಹಾಕುಂಭ ನಡೀತಾ ಇದೆ, ಅದ್ರ ಬಗ್ಗೆ ಈಗಾಗಲೇ ಬೇಕಾದ ಸಲ ಮಾತಾಡಿದ್ವಿ. ಅದು ಈಗ ಚರ್ಚೆಗೆ ಪ್ರಸ್ತುತ ವಿಷಯ ಅಲ್ಲ. ಅಂತ ಅಲಹಾಬಾದ್ ಹೈಕೋರ್ಟ್ ಬಗ್ಗೆ ಈ ರೀತಿ ಹೇಳುವ ಸಂದರ್ಭದಲ್ಲಿ ಪರಂಪರಾಗತ ಅಂತ ಯಾಕೆ ಹೇಳಿದೆ ಅಂದರೆ, ಹಿಂದೆ ಇಂದಿರಾ ಗಾಂಧಿಯವರ ಆಯ್ಕೆ ಏನಿದೆ, ಚುನಾವಣಾ ಆಯ್ಕೆಯನ್ನೇ ಅಸಿಂಧುಗೊಳಿಸಿದಂಥ ಕೋರ್ಟ್ ಅದು ಅಲಹಾಬಾದ್ ಹೈಕೋರ್ಟು. ಇಂದಿರಾ ಗಾಂಧಿ ಚುನಾವಣೆಯಲ್ಲಿ ಸರ್ಕಾರಿ ಯಂತ್ರವನ್ನು ಬಳಸಿಕೊಂಡಿದ್ದಾರೆ ಅಂತ ಅವರ ಚುನಾವಣೆಯಲ್ಲಿ ಅವರ ಆಯ್ಕೆಯನ್ನೇ ಅಸಿಂಧುಗೊಳಿಸಿತ್ತು ಅಲಹಾಬಾದ್ ಹೈಕೋರ್ಟ್. ಅಂಥ ಕೋರ್ಟ್ ಅದು. ಒಬ್ಬರಿಗಿಂತ ಒಬ್ಬರು ಭಾರಿ ಮುತ್ಸದ್ದಿಗಳು ಬಂದು ಹೋದಂಥ ಕೋರ್ಟ್, ಮೇಧಾವಿಗಳು ಬಂದು ಜಡ್ಜ್ಗಳು ಬಂದು ಹೋದಂಥ ಕೋರ್ಟ್. ಆ ಕೋರ್ಟ್ ಬಗ್ಗೆ ಈಗ ಸುಪ್ರೀಂ ಕೋರ್ಟಿನ ಖಂಡಪೀಠ ಅಂದರೆ ವಿಭಾಗೀಯ ಪೀಠ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. Honourable Justice Suryakant, Honourable Justice Koteshwar ಅವರು ಈ ಅಭಿ ಕೋಟೇಶ್ವರ್ ಸಿಂಗ್ ಅವರು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಯಾವ ಸಂದರ್ಭದಲ್ಲಿ ಒಂದು ಮೊಕದ್ದಮೆ ಬರುತ್ತೆ ಅಲ್ಲಿ. ಏನು ಮೊಕದ್ದಮೆ ಅದು? ಲಖನೌನಲ್ಲಿ ಲಕ್ನೋ ಡೆವಲಪ್ಮೆಂಟ್ ಅಥಾರಿಟಿ ಅವರು ಸರ್ಕಾರಿ ಜಮೀನನ್ನು ಒಪ್ ವಶಪಡಿಸಿಕೊಂಡಂಥ ಒಬ್ಬ ಗೂಂಡಾ ರೌಡಿಯ ಮನೆಯನ್ನು ಕೆಡವಿ ಅಲ್ಲಿ ಬಡವರಿಗಾಗಿ ಮನೆಯನ್ನು ಕಟ್ಟಿಸ್ಕೊಡ್ತಾ ಇದ್ದಾರೆ. ನಿಮಗೆ ಗೊತ್ತು, ಉತ್ತರ ಪ್ರದೇಶದಲ್ಲಿ ಅಧಿಕಾರ ಯಂತ್ರವನ್ನು ಹೇಗೆ ಬೇಕಾ ಹಾಗೆ ಈ ರೌಡಿಗಳು ಗೂಂಡಾಗಳು ಬಳಸಿಕೊಂಡು ಸರ್ಕಾರಿ ಜಮೀನನ್ನು ತಮ್ಮ ಮನೆಗಳನ್ನು ಕಟ್ಕೋತಾ ಇದ್ರು, ಅಂಗಡಿಗಳನ್ನ ಕಟ್ತಾ ಇದ್ರು, ವ್ಯವಹಾರಗಳನ್ನು ನಡೆಸ್ತಾ ಇದ್ರು.
ನಿಮ್ಮ ಮುಖ್ತಾರ್ ಅನ್ಸಾರಿಯಿಂದ ಹಿಡಿದು, ಅಬ್ಬಾಸ್ ಅನ್ಸಾರಿಯಿಂದ ಹಿಡಿದು, ಅತಿಕ್ ಅಹ್ಮದಿಂದ ಹಿಡಿದು, ಆಜಮ್ ಖಾನ್ನಿಂದ ಹಿಡಿದು ಇವ್ರು ಎಲ್ಲರನ್ನೇ ಹೆಡಮುರಿಗೆ ಕಟ್ಟಿ ಹಾಕಿದ್ದು YogiAdityanath. ಈಗ ಅಂಥ ಮುಖ್ತಾರ್ ಅನ್ಸಾರಿಯ ಮಗ ಅಬ್ಬಾರ್ ಅನ್ಸ ಅಬ್ಬಾಸ್ ಅನ್ಸಾರಿಯ ಜಾಗ ಇದು, ನನ್ನ ಜಾಗ ಅಂತ ಆತ ಮನೆ ಕಟ್ಕೊಂಡಿದ್ದಾನೆ. Sector number ninety three, plot number ninety three, Jiya Mau ಅನ್ನುವಂಥ ಪ್ರದೇಶದಲ್ಲಿದ್ದಂಥ ಈತನ ಭವ್ಯವಾದಂಥ ಬಂಗಲೆ, ದೊಡ್ಡ ಎಕರೆಗಟ್ಟಲೆ ಮನೆ ಕಟ್ಕೊಂಡಿದ್ದ. ನಮ್ಮ ಆಸ್ತಿ ಅಂತ ಸರ್ಕಾರಿ ಜಾಗ, ಸರ್ಕಾರಿ ಜಾಗದಲ್ಲಿ ನನ್ನ ಮನೆ ಅಂತ ಮನೆ ಕಟ್ಕೊಂಡ್ಬಿಡ್ತಾನೆ. YogiAdityanath ಸರ್ಕಾರ ಇರೋದಲ್ಲಿ ಉತ್ತರ ಪ್ರದೇಶದಲ್ಲಿ ಕೇಳ್ತಾರೆ ಅವರು, ಅವ್ರು ಹೇಳ್ತಾರೆ ಯಾರ್ಯಾರು ಈ ರೀತಿ ಮಾಡಿದ್ರೆ ಮಿಟ್ಟಿ ಮೇ ಮಿಲಾ ದುಂಗ ಅಂತಾರೆ, ಅಂದರೆ ನೆಲಸಮ ಮಾಡ್ತೀನಿ ಎಲ್ಲರನ್ನು ಅಂತ. ನೆಲಸಮ ಮಾಡಿಬಿಡ್ತಾರೆ. ನೆಲಸಮ ಮಾಡಿ PradhanMantriAawasYojna ಅಂತಿದೆಯಲ್ಲ, ಆವಾಸ್ ಯೋಜನಾದಲ್ಲಿ ಮನೆಗಳನ್ನು ಕಟ್ಟಿಸ್ಲಿಕ್ಕೆ ಶುರು ಮಾಡ್ತಾರೆ. LucknowDevelopmentAuthority ಅವರು ವಶಕ್ಕೆ ತಗೋತಾರೆ, ವಶಕ್ಕೆ ತೊಗೊಂಡು ಮನೆ ಕಟ್ಟಲಿಕ್ಕೆ ಶುರು ಮಾಡಿಬಿಡ್ತಾರೆ. ಯಾವಾಗ ಈ ರೀತಿ ಆ ಜ ಮನೆಯನ್ನು ಕೆಡವಲಾಯಿತು ಆವಾಗ ಕೋರ್ಟಿಗೆ ಮೊರೆ ಹೋಗ್ತಾರೆ ಇವರು. ಯಾರು? ಅಬ್ಬಾಸ್ ಅನ್ಸಾರಿ. ಅಬ್ಬಾಸ್ ಅನ್ಸಾರಿ ಈಗಾಗಲೇ ಮನಿ ಲಾಂಡ್ರಿಂಗ್ ಕೇಸಲ್ಲಿದ್ದವನು, ಇವನು ಜೈಲಿನಲ್ಲಿದ್ದವನು, ಬೇಲ್ ತೊಗೊಂಡು ಹೊರಗಡೆ ಬಂದವನು, ಎಮ್ ಎಲ್ ಎ ಆದವನು, ಈಗ ಎಮ್ ಎಲ್ ಎ ಈತ. ಈತ ಕೋರ್ಟಿನ ಮೊರೆ ಹೋಗ್ತಾನೆ. ಈ ಇದನ್ನ ಆರ್ಡರ್ ಕೊಟ್ಟದ್ದು ಯಾರು ಅವಾಗ? ಅವಾಗ ಆರ್ಡರ್ ಕೊಟ್ಟವರು sub divisional ಮ್ಯಾನೇ magistrate of Dalibaug ಅನ್ನುವಂಥ ಪ್ರದೇಶದ ಸಬ್ ಡಿವಿಷನಲ್ ಮ್ಯಾಜಿಸ್ಟ್ರೇಟು ಆರ್ಡ್ರು ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಕ್ಕೆ ಈ ರೀತಿ ಆರ್ಡರ್ ಮಾಡಿರ್ತಾರೆ. ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತರಲ್ಲಿ ಆರ್ಡರ್ ಮಾಡಿ ಎಕ್ಸ್ ಪಾರ್ಟಿ ಆರ್ಡರ್ ಮಾಡಿರ್ತಾರೆ. ಈತ ಮೊರೆ ಹೋಗ್ತಾನೆ ಕೋರ್ಟ್ಗೆ, ಕೋರ್ಟ್ಗೆ ಅಲಹಾಬಾದ್ ಹೈಕೋರ್ಟಿಗೆ ಮೊರೆ ಹೋಗ್ತಾನೆ. ಉಳಿದ ಇದೇ ರೀತಿಯಾದಂಥ ಬೇರೆ ಕೇಸ್ಗಳ ಜೊತೆ ಇದನ್ನು ಕ್ಲಬ್ ಮಾಡಲಾಗತ್ತೆ. ಈತ ಹೇಳ್ತಾನೆ, ಕ್ಲಬ್ ಮಾಡಬೇಡಿ, ನಂದು ಸ್ವತಂತ್ರವಾಗಿ ನನ್ನ ವಿಚಾರಣೆ ಆಗಬೇಕು ನನ್ನ ಜಾಗದ್ದು ಅಂತ. ಕೋರ್ಟ್ ಇದು ಒಪ್ಕೊಳ್ಳೋದಿಲ್ಲ. ಆತ ಏನು ಮಾಡ್ತಾನೆ, ಅಲ್ಲಿ ಹಿಯರಿಂಗಿಗೆ ಬರುತ್ತೆ, ಸ್ಟೇ ಕೇಳ್ತಾನೆ. ಅಲ್ಲಿ ಯಾವುದು ಲಕ್ನೋ ಡೆವಲಪ್ಮೆಂಟ್ ಅಥಾರಿಟಿಯವರು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ತಡೆಯಾಜ್ಞೆಯನ್ನು ತನ್ನಿ ಅದ್ರ ಮೇಲೆ. ಕೋರ್ಟ್ ಹಿಯರಿಂಗಿಗೆ ತೊಗೊಳುತ್ತೆ, ತಡೆಯಾಜ್ಞೆಯನ್ನು ಕೊಡೋದಿಲ್ಲ. ವಿಚಾರಣೆ ನಡಿಬೇಕಲ್ವಾ, ತಡೆಯಾಜ್ಞೆ ಕೇಳಿದ ತಕ್ಷಣ ತಡೆಯಾಜ್ಞೆ ಕೊಡೋಕ್ಕೆ ಹೆಂಗೆ ಬರುತ್ತೆ? ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾನೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ ತಕ್ಷಣ ಇದನ್ನ ವಿಲೇವಾರಿ ಮಾಡಿ ಪ್ರಕರಣ ಅಂತ ಮತ್ತೆ ನಿರ್ದೇಶನವನ್ನು ಕೊಡುತ್ತೆ ಅಲಹಾಬಾದ್ ಹೈಕೋರ್ಟ್ಗೆ. ಅಲಹಾಬಾದ್ ಹೈಕೋರ್ಟು ಮತ್ತೆ ರಿಜಿಸ್ಟ್ರಿ ಮತ್ತೆ ಅದನ್ನ ಎಂಟ್ರಿ ಮಾಡ್ಕೋತಾರೆ, ಮತ್ತೆ ವಿಚಾರಣೆಗೆ ಇಡ್ತಾರೆ. ಮತ್ತೆ ಸುಪ್ರೀಂ ಕೋರ್ಟ್ಗೆ ಈತನ ಪರವಾಗಿ ಕೋರ್ಟ್ಗೆ ಕಪಿಲ್ ಸಿಬಲ್ ಹೋಗ್ತಾರೆ. ಕಪಿಲ್ ಸಿಬಲ್ ಯಾವ ಕೇಸ್ ಹೋಗಿಲ್ಲ ಅಂತ ಕೇಳಿ. ಈ ದೇಶದಲ್ಲಿ ಯಾವ್ಯಾವ ರಾಷ್ಟ್ರ ವಿರೋಧಿ ಶಕ್ತಿಗಳು ಕೆಲಸ ಮಾಡ್ತಾವ್ರೆಲ್ಲರ ಪರವಾಗಿ ಪಾಪ ನ್ಯಾಯವನ್ನು ಕೇಳ್ಕೊಂಡು ಹೋಗೋರು ಕಪಿಲ್ ಸಿಬಲ್ ಅವರು. ಅದು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ರದ್ದು ಮಾಡಿದ್ದಿರಬಹುದು, ಅದು ಬುರ್ಕಾ ಹಾಕೋ ಕೇಸ್ ಇರಬಹುದು, ಅದು ಇನ್ಯಾವುದೋ ಗ್ಯಾಂಗ್ಸ್ಟರ್ ಜೈಲಿನಲ್ಲಿರೋ ಕೇಸ್ ಇರ್ಬೋದು, ಅತಿ ಕಮ ಯಾವುದೇ ಕೇಸ್ ಇದ್ದರೂ ಕಪಿಲ್ ಸಿಬಲ್ ಮುಂಚೂಣಿಯಲ್ಲಿ ನಿಂತಿರ್ತಾರೆ. ಅವರು ಕೂಡ ಈ ಅಬ್ಬಾಸ್ ಅನ್ಸಾರಿಯ ಪ್ರಕರಣದಲ್ಲಿ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ಗೆ ಹೇಳ್ತಾರೆ, ಅಲಹಾಬಾದ್ ಹೈಕೋರ್ಟ್ ನೋಡಿ, ನೀವು ಹೇಳಿದ್ರೆ ಅಪೆಕ್ಸ್ ಕೋರ್ಟ್ನ ಆರ್ಡರ್ಗಳನ್ನು ಅದು ಡೈರೆಕ್ಷನ್ಗಳನ್ನು ಪಾಲಿಸ್ತಾ ಇಲ್ಲ, ಇದು ಯಾವ ನ್ಯಾಯ ಇದು, ನೀವು ಸರಿಯಾಗಿ ಡೈರೆಕ್ಷನ್ ಕೊಡಿ ಅವ್ರಿಗೆ ಅಂತ.
ಆನರೇಬಲ್ JusticeSuryakant ಇರ್ತಾರೆ, ಆನರೇಬಲ್ ಜಸ್ಟಿಸ್ ಕೋಟೇಶ್ವರ್ ಸಿಂಗ್ ಅವರು ಇರ್ತಾರೆ. ಅವ್ರು ಹೇಳ್ತಾರೆ, ಇದು ಯಾವುದಿದು ಈ ರೀತಿ ಅಲಹಾಬಾದ್ ಹೈಕೋರ್ಟು ಯಾವ ಕೇಸಿನ ಬಗ್ಗೆ ನಾವು ತಕ್ಷಣ ವಿಲೇವಾರಿಯನ್ನು ಮಾಡುವಂತೇವೆ, ಇದ್ರ ವಿಲೇವಾರಿಯನ್ನೇ ಮಾಡ್ತಾ ಇಲ್ಲ, ಇದು ಕಳವಳಕಾರಿಯಾದಂಥ ವಿಚಾರ, ಚಿಂತಾಜನಕ ವಿಚಾರ. ಆದ್ದರಿಂದ ನಾವು ಒಂದು ವೇಳೆ ಇದು PradhanMantriAawasYojana ಆಗಿದ್ದೇ ಆದರೆ ಥರ್ಡ್ ಪಾರ್ಟಿ ರೈಟ್ಸ್ ಬಂದ್ಬಿಡುತ್ತೆ. ಆ ಥರ್ಡ್ ಪಾರ್ಟಿ ರೈಟ್ಸ್ ಬಂದರೆ ಮೂಲ ಸ್ವತ್ತುದಾರರಿಗೆ ಭಾಳ ದೊಡ್ಡ ಅನಾನುಕೂಲ ಆಗತ್ತೆ ಇದು. ಆದ್ದರಿಂದ ನಾನು ಈ ನಡೀತಾ ಇರುವಂಥ ಇದಕ್ಕೆ ನಾವು ಸ್ಟೇಟಸ್ ಕೋ ತಂದಿಡಲಿಕ್ಕೆ ಕನ್ಸರ್ನ್ಡ್ ಅಥಾರಿಟಿಗೆ ಆರ್ಡರ್ ಮಾಡ್ತಾ ಇದ್ದೇವೆ ಮತ್ತು ಅಲಹಾಬಾದ್ ಹೈಕೋರ್ಟ್ನವರು ಇದನ್ನು ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಆದೇಶ ಮಾಡ್ತಾರೆ. ವಿಷಯ ಏನು ವಿಷಯ ಏನು ಅಂತಂದರೆ, ಈಗ ನಾವು ಮೇಲೆ ನಾವು ಕೆಳಗೆ ಅನ್ನುವಂಥದ್ದು ನ್ಯಾಯಾಂಗ ನನಗೆ ಗೊತ್ತಿರುವ ಹಾಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರೋದಿಲ್ಲ. ನಾವೊಂದು ಕೇಸನ್ನು ತೊಗೊಂಡು ಹೋಗ್ತೀವಿ, ನಮಗೆ ನ್ಯಾಯ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ಆ ಹೈಯರ್ ಕೋರ್ಟ್ ಹೋಗ್ತೀವಿ. ಆ ಹೈಯರ್ ಕೋರ್ಟ್ಗೂ ನ್ಯಾಯ ಸಿಗದೇ ಇದ್ದಂಥದ್ದು ಅತಿ ಅದ್ರ ಮುಂದಿನ ಹೈಯರ್ ಕೋರ್ಟಿಗೆ ಹೋಗ್ತೀವಿ, ಡಿಸ್ಟ್ರಿಕ್ಟ್ ಕೋರ್ಟ್ ಹೋಗ್ತೀವಿ, ಹೈಕೋರ್ಟ್ ಹೋಗ್ತೀವಿ, ಡಿವಿಷನ್ ಬೆಂಚು, ಸುಪ್ರೀಂ ಕೋರ್ಟು, ಹೀಗೆ ಸ್ಟೆಪ್ ಬೈ ಸ್ಟೆಪ್ ವ್ಯವಸ್ಥೆಯನ್ನು ಮಾಡಲಾಗಿದೆ ನ್ಯಾಯವನ್ನು ಕೇಳಲಿಕ್ಕೆ, ಮೊರೆ ಹೋಗ್ಲಿಕ್ಕಾಗಿ. ಹಾಗಂತ ಸುಪ್ರೀಂ ಕೋರ್ಟ್ನಲ್ಲಿರೋ ಜಡ್ಜು ಸುಪ್ರೀಮು, ಹೈಕೋರ್ಟಲ್ಲಿರೋ ಜಡ್ಜು ದಡ್ಡ, ಅವ ಮೇಧಾವಿ, ಈತ ದಡ್ಡ, ಈತ ಕೊಡೋ ಆರ್ಡರ್ಗಳೆಲ್ಲ ತಪ್ಪಿರ್ತವೆ, ಯಾಕಂದ್ರೆ ಇವ್ ಏನು ತಲೆ ಇಲ್ಲ ಇವನಿಗೆ, ಅವನು ಬುದ್ಧಿವಂತ ಇದ್ದಾನೆ, ಇವನು ಕೊಟ್ಟದ್ದು ಆರ್ಡರ್ನ ಸರಿ ಮಾಡ್ತಾನೆ, ಹಂಗಲ್ಲ ಅದು. ಈ ದೇಶದಲ್ಲಿ ಭಾಳ ವಿಚಿತ್ರವಾದಂಥ ಸಂದರ್ಭ ಏನಪ್ಪ ಅಂತಂದರೆ, ಜಡ್ಜ್ಗಳನ್ನು ಯಾರೂ ಪ್ರಶ್ನೆ ಮಾಡಬಾರದು ಅನ್ನುವಂಥ ಒಂದು ವ್ಯವಸ್ಥೆ ಭಾರತ ದೇಶದಲ್ಲಿದೆ. ಜಡ್ಜ್ಗಳ ನೇಮಕಾತಿಯನ್ನು ಕೂಡ ಯಾರು ಮಾಡಂಗಿಲ್ಲ, ಅವರೇ ಮಾಡ್ಕೋಬೇಕು ಅಂತ ಇದೆ. ಮುಂಚೆ ಎನ್ ಜೆ ಎ ಸಿ ಅಂತ ತರುವ ಪ್ರಯತ್ನ ಮಾಡ್ತು, ಅದನ್ನು ಸ್ವತಃ ಸುಪ್ರೀಂ ಕೋರ್ಟೇ ಅಬಾಲಿಷ್ ಮಾಡಿಬಿಡ್ತು. ಇಲ್ಲ, ನಾವೇ ಮಾಡ್ಕೋತೀವಿ, ನಮ್ಮದೇ ಕೊಲೇಜಿಯಂ ಸಿಸ್ಟಮ್ ಇದೆ, ನಮ್ಮ ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪನ ಮಕ್ಕಳು ಯಾರ್ಯಾರಿದ್ದಾರೆ ಎಲ್ರಿಗೂ ವ್ಯವಸ್ಥೆ ಮಾಡುವಂಥ ಒಂದು ಸಿಸ್ಟಮನ್ನು ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇರೋದು. ಆದರೆ ಯಾವಾಗ ಲೋವರ್ ಕೋರ್ಟ್ನಲ್ಲಿ ಯಾವುದೋ ಒಂದು ತೀರ್ಪು ಬಂದ ಸಂದರ್ಭದಲ್ಲಿ ಅದನ್ನು ಮೇಲ್ ಕೋರ್ಟ್ಗೆ ಅಪೀಲ್ ಹೋದ ಸಂದರ್ಭದಲ್ಲಿ ಕೆಳಗಿನ ಕೋರ್ಟ್ಗೆ ಅಗೌರವ ಆಗಲಾರದ ಹಾಗೆ ಮೇಲಿನ ಕೋರ್ಟು ತೀರ್ಪನ್ನು ಕೊಡುತ್ತೆ. ಹಾಗಂತ ಲೋವರ್ ಕೋರ್ಟ್ನಲ್ಲಿ ಜಡ್ಜ್ ದಡ್ಡ ಅಂತಾಗಲಿ, ಆತ ಕೊಟ್ಟಿರೋ ತೀರ್ಪು ಅನ್ಯಾಯ ಅಂತಾಗಲಿ ಆಗೋದಿಲ್ಲ. ಈತನ ವಿವೇಚನೆಯಲ್ಲಿ ಈತನ ಪರಮಾಧಿಕಾರವನ್ನು ಬಳಸಿಕೊಂಡು ಈತ ನ್ಯಾಯದ ಚೌಕಟ್ಟಿನಲ್ಲಿ ಈತ ಈ ಜಡ್ಜು ಆನರೇಬಲ್ ಜಡ್ಜ್ ತನ್ನ ಜಡ್ಜ್ಮೆಂಟನ್ನು ಕೊಟ್ಟಿರ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಆ ಜಡ್ಜು ಆ ತೀರ್ಮಾನವನ್ನು ಕೊಡ್ತಾರೆ. ಡೈರೆಕ್ಷನ್ ಕೊಟ್ಟ ಮಟ್ಟಿಗೆ ಹೈಕೋರ್ಟ್ನವರು ಸ್ಟೇ ಕೊಟ್ಟು ಬಿಡಬೇಕಾಗಿಲ್ಲ. ಒಂದು ವೇಳೆ ಈಗ ಸುಪ್ರೀಂ ಕೋರ್ಟು ಆರ್ಡರ್ ಮಾಡುತ್ತೆ, ಏನಂತ ಡೈರೆಕ್ಷನ್ ಕೊಡುತ್ತೆ ಅಲಹಾಬಾದ್ ಹೈಕೋರ್ಟ್ಗೆ, ನೀವು ಇದನ್ನು ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಬೇಕಷ್ಟೆ, ಸ್ಟೇ ಕೊಡಿ ಅಂತಲ್ಲ. ಸ್ಟೇ ಕೊಡೋದು ಬಿಡೋದು ಆ ಜಡ್ಜಿನ ವಿವೇಚನೆಗೆ ಬಿಟ್ಟದ್ದು ಅದು. ಇದನ್ನು ಇವತ್ತಿನ ದಿವಸ ಯಾವ ರೀತಿ ಪ್ರಸ್ತಾಪ ಮಾಡಲಾಗ್ತಾ ಇದೆ ಅಂತಂದ್ರೆ, ತರಾಟೆಗೆ ತೆಗೆದುಕೊಳ್ಳಲಾಗಿದೆ, ಅಲಹಾಬಾದ್ ಹೈಕೋರ್ಟ್ನು ಸರಿ ಇಲ್ಲ ಅನ್ನುವ ರೀತಿಯಲ್ಲಿ ಬಿಂಬಿಸುವಂಥ ಪ್ರಯತ್ನ ನಡೀತಾ ಇದೆ. ಇದ್ರ ಮಧ್ಯೆ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಆದಂಥ ಇನ್ನೊಂದು ಪ್ರಕರಣವನ್ನು ನೋಡಿ, ಶೇಖರ್ ಯಾದವ್ ಅವರ ಪ್ರಕರಣ. ಶೇಖರ್ ಕುಮಾರ್ ಯಾದವ್ ಅವರು ಒಂದು ಮಾತು ಹೇಳಿದ್ರು, ಈ ದೇಶದ ವ್ಯವಸ್ಥೆ ಅನ್ನೋದು ಬಹುಸಂಖ್ಯಾತರ ಪರವಾಗಿ ಇರಬೇಕದು, ಬಹುಸಂಖ್ಯಾತರೇ ತೀರ್ಮಾನ ಮಾಡುವಂಥದ್ದು ನಿರ್ಣಾಯಕವಾದಂಥದ್ದು ಅಂತ ಮೊನ್ನೆ ಒಂದು ಮಾತನ್ನು ಹೇಳ್ತಾರೆ ಅವರು ಒಂದು ಕಾರ್ಯಕ್ರಮದಲ್ಲಿ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕ್ರಮದಲ್ಲಿ. ಏನು ತಪ್ಪು ಹೇಳಿದ್ರು ಅವರು?
ಅದರ ಕುರಿತು ಜಸ್ಟಿಸ್ ಡಿ ವೈ ಚಂದ್ರಚೂಡ್ ಅವರಿಂದ ಹಿಡಿದು ಎಲ್ಲರೂ ಕಮೆಂಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇವರ ವಿರುದ್ಧ ಮಹಾಭಿಯೋಗವನ್ನು ತರಲಾಗತ್ತೆ, ವಾಗ್ದಂಡನೆ ಮಾಡಲಾಗತ್ತೆ ಅಂತ ಹೇಳಲಾಗತ್ತೆ. ಕೊಲೇಜಿಯಂನವ್ರು ನೋಟಿಸ್ ಕಳಿಸ್ತಾರೆ. ಅವರ ಅಭಿಪ್ರಾಯವನ್ನು ಒಂದು ಸಾರ್ವಜನಿಕ ಸಮಾರಂಭದಲ್ಲಿ ಆತ ವ್ಯಕ್ತಪಡಿಸಿದ್ದಾರೆ. ಯಾವುದೋ ಜಡ್ಜ್ಮೆಂಟ್ ಬರೆದದ್ದಲ್ಲ ಅಥವಾ ಯಾವುದೋ ಅಬ್ಸರ್ವೇಷನ್ನಲ್ಲಿ ಹೇಳಿದ್ದಲ್ಲ. ಈ ದೇಶದಲ್ಲಿ ಮಾತಾಡೋದೇ ತಪ್ಪು ಅನ್ನುವ ರೀತಿಯಲ್ಲಿ ನಡೆದುಕೊಳ್ಳುವಂಥ ವ್ಯವಸ್ಥೆ ಇವತ್ತು ತಲೆದೋರಿರುವಂಥದ್ದು. ಆಮೇಲೆ ಸುಪ್ರೀಂ ಕೋರ್ಟ್ನಲ್ಲಿ ಕೂತ ತಕ್ಷಣ ಈ ಆಮೇಲೆ ಕಪಿಲ್ ಸಿಬಲ್ ಬಂದು ವಿಚಾರಣೆಗೆ ನಿಂತಿದ್ದಾರೆ ಅಂದ ತಕ್ಷಣ ಆತ ಅಬ್ಬಾಸ್ ಇರಲಿ ಯಾರೇ ಇರಲಿ ಆತನಿಗೆ ಸ್ಟೇ ಕೊಟ್ಬಿಡ್ಬೇಕು ಅಂತ ಯಾವತ್ತೂ ಪರಿಭಾವಿಸಬಾರ್ದು. ನ್ಯಾಯ ಈ ದೇಶದ ಬಡವನಿಗೂ ಮತ್ತು ಈ ದೇಶದ ಬಲ್ಲಿದನಿಗೂ ಇಬ್ಬರಿಗೂ ಸಮಾನವಾಗಿ ದಕ್ಕಬೇಕಾದಂಥದ್ದು. ಬಲ್ಲಿದನಿಗೆ ಹತ್ತಿರ ದುಡ್ಡಿದೆ ಅನ್ನುವಂಥ ಕಾರಣಕ್ಕೋಸ್ಕರ ಸುಪ್ರೀಂ ಕೋರ್ಟ್ಗೆ ಹೋದ್ರೆ ನ್ಯಾಯ ಸಿಗತ್ತೆ, ಲೋವರ್ ಕೋರ್ಟಲ್ಲಿ ನ್ಯಾಯ ಸಿಗಲ್ಲ ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ರೆ ದೇಶ ಬರ್ಬಾದಾಗಿ ಹೋಗ್ಬಿಡತ್ತೆ. ಈ ಪ್ರಕರಣದಿಂದ ತಿಳ್ಕೊಬೇಕಾಗಿದ್ದೇನೆಂದರೆ, ಒಂದು ಕೋರ್ಟು ಇನ್ನೊಂದು ಕೋರ್ಟನ್ನು ಗೌರವಿಸುವಂಥ ಮಾತುಗಳನ್ನು ಆಡಬೇಕು ಅಂತ ಅರ್ಥ ಮಾಡ್ಕೋಬೇಕು ಜಡ್ಜ್ಗಳು ಕೂಡ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.